ಎಲ್ಲರಿಗೂ ನಮಸ್ಕಾರ. Welcome to the Property Guru show, ನಿಮ್ಮೆಲ್ಲರ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನಲ್. Bannerghatta ಹಾಗೂ ಜಿಗಣಿ ಮೇನ್ ರೋಡ್ ಮಧ್ಯದಲ್ಲಿ ಇರುವಂತಹ ಎಲ್ಲರಿಗೂ ತಿಳಿದಿರುವಂತಹ ನಿಸರ್ಗ Nirman's ನಿಸರ್ಗ ಲೇಔಟ್ನಲ್ಲಿ ಒಂದು north facing forty by sixty ಸೈಟ್ನ ಲಿಸ್ಟ್ ಮಾಡಿದ್ದೇವೆ. ಬನ್ನಿ ಲೊಕ್ಯಾಲಿಟಿ ನೋಡೋಣ, ಯಾವ ರೀತಿ ಡೆವಲಪ್ಮೆಂಟ್ ಆಗಿದೆ, ಯಾವ ರೀತಿ ಸೈಟ್ ಇದೆ ಅಂತ ಡಿಸ್ಕಸ್ ಮಾಡೋಣ. Measurement is forty by sixty, ನಲವತ್ತಕ್ಕೆ ಅರವತ್ತಿರುವಂತಹ ನಂದಿ ಬಾಗಿಲು ನಾರ್ತ್ ಫೇಸಿಂಗ್ ಇರುವಂತಹ ಸೈಟ್ ಇದು. ನಿಸರ್ಗ ಸೆಕ್ಟರ್ ಟೂನಲ್ಲಿ ಇರುವಂತಹ ಸೈಟು. ಇಲ್ಲಿ ಸಾಕಷ್ಟು ಮನೆಗಳು ಬಂದಿರುವಂತಹ ಫಾರ್ಟಿ ಫೀಟ್ ವೈಡ್ ರೋಡ್ ಇರುವಂತಹ ಸೈಟ್ ಇದು. ನೀವು ನೋಡ್ಬೋದು ಯಾವ ರೀತಿ ಮನೆಗಳು ಬಂದಿದ್ದಾವೆ, ಯಾವ ರೀತಿ ಸದ್ಯಕ್ಕೆ ರೋಡಿನ ಪರಿಸ್ಥಿತಿ ಇದೆ ಅಂತ. ಬನ್ನೇರ್ಘಟ್ಟ ಜಿಗಣಿ ಮೇನ್ ರೋಡ್ಗೆ ಸೂಪರ್ ಈಸಿ ACCESSIBILITY ಇದೆ ಪ್ರಾಪರ್ಟಿಯಿಂದ. ಜಿಗಣಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಕೆಲಸ ಮಾಡೋರಿಗೆ ಅನುಕೂಲ ಇರುವಂತಹ ಜಾಗ ಇದು. B M R D A approved site. Quoting price four thousand eight hundred rupees per square feet, ನಾಲ್ಕು ಸಾವಿರದ ಎಂಟುನೂರು ರೂಪಾಯಿಗಳು ಚದರ ಅಡಿಗೆ ನಂದಿ ಬಾಗಿಲಿಗೆ ಇರುವಂತಹ site. Jigani A P C circle ಇಲ್ಲಿಂದ ಟ್ವೆಲ್ ಟು ಥರ್ಟೀನ್ ಮಿನಿಟ್ಸ್ ದೂರದಲ್ಲಿದೆ. ಹಾಗೆ ಕೂಡ Bannerghatta circle is also within ten minutes reach. For more information regarding this property, contact The Property Guru on the numbers given on the screen. The property code is P G one zero six one. Thank you ಗೆಳೆಯರೇ, have a nice day.